ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಂಥ ಪರಮ ಪೂಜ್ಯ ಡಾಕ್ಟರ್ ಶಿವಾ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ನೇರ ಮಾತಿನಿಂದ ಎಲ್ಲ ವಕೀಲರಿಗೆ ಬಹಳ ಕಷ್ಟ ಹೈಕೋರ್ಟ್ ಜಡ್ಜ್ ಅಂತ ಹೆಸರನ್ನು ತಗೊಂಡಿದ್ದಂಥ ನಿವೃತ್ತ ನ್ಯಾಯಮೂರ್ತಿ ಪ್ರಭಾಕರ್ ಶಾಸ್ತ್ರಿ ಅವರೇ, ನಾನು ತಪ್ಪು ಮಾಡಿದಾಗೆಲ್ಲ ಸರಿ ಮಾಡಿ ಸರಿಯಾದ ದಾರಿ ಯಾವುದು ಅಂತ ಹೇಳ್ಕೊಡ್ತಿದ್ದಂಥ ನನ್ನ ಮಾರ್ಗದರ್ಶಕರು ಈಗಿನ ನ್ಯಾಯಮೂರ್ತಿಗಳಾದ ಕೃಷ್ಣ ದೀಕ್ಷಿತ್ ಸಾಹೇಬ್ರೆ, ವೃತ್ತಿಯಲ್ಲಿ ನನ್ನ ಮೊದಲ ಹೆಜ್ಜೆ ಇಡುವಂಥ ಸಂದರ್ಭದಲ್ಲಿ ನನ್ನ ಕೈಯನ್ನು ಹಿಡ್ಕೊಂಡು ನಡೆಸ್ಕೊಂಡಂಥ ಇವತ್ತು ನಿಮ್ಮ ಮುಂದೆ ಬಂದು ನಿಂತು ಉಪನ್ಯಾಸ ಕೊಡುವ ಸ್ಥಿತಿಗೆ ತಂದು ನಿಲ್ಲಿಸಿದ್ದಂಥ ನನ್ನ ಗುರುಗಳು ಪೂಜ್ಯರಾದ ಸನ್ಮಾನ್ಯ ಶರಣ ಅಶೋಕ್ ಹಾರ್ನಳ್ಳಿ ಅವರೇ, ಜಿಲ್ಲಾ ನ್ಯಾಯಾಧೀಶರು ಎಚ್ ಎ ಮೋಹನ್ ಅವರೇ, ಶಂಕರಪ್ಪನವರೇ, ಅಸಿಸ್ಟೆಂಟ್ ಸಾಲಿಸಿಟರ್ ಜನರಲ್ ಆಗಿದ್ದಂಥ ಆತ್ಮೀಯರಾದ ಶಶಿಕಾಂತ್ ಅವರೇ, ಸಹಾಯಕ ಸರ್ಕಾರಿ ಅಭಿಯೋಜಕರಾದ ಶರಣೆ ವೀಣಾಗೌಡ್ರೆ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ನಿಮಗೆ ಹತ್ತು ನಿಮಿಷ ಟೈಮ್ ಇದೆ. ಯಾರ್ಯಾರು ಇನ್ನೂ ಚಹಾ ಕುಡ್ದಿಲ್ಲ, ಯಾರ್ಯಾರು ತಿಂಡಿ ತಿಂದಿಲ್ಲ, ದಯವಿಟ್ಟು ಮಾಡ್ಕೊಂಬಂದ್ಬಿಡಿ. ಯಾಕೆಂದ್ರೆ ಈ ವೇದಿಕೆಯಲ್ಲಿರುವ ಅತ್ಯಂತ ಸಣ್ಣ ಚಿಕ್ಕ ವ್ಯಕ್ತಿ ನಾನು. ನನ್ನ ಮಾತು ಕೇಳೋದು ಅಷ್ಟು ಇಂಪಾರ್ಟೆಂಟ್ ಅಲ್ಲ. ನನ್ನ ನಂತರ ಮಾತಾಡುವವರು ಯಾರ್ಯಾರಿದ್ದಾರೆ ಅವರ ಮಾತುಗಳನ್ನು ನೀವು ಆಲಿಸಲೇಬೇಕು. ಅದಕ್ಕೆ ನಿಮಗೆ ಹತ್ತು ನಿಮಿಷ ಕಾಲಾವಕಾಶ. ನನ್ನ ಭಾಷಣ ಹತ್ತು ನಿಮಿಷಕ್ಕೆ ಮುಗಿದೋಗುತ್ತೆ. ಯಾಕೆ ಹತ್ತು ನಿಮಿಷ ಅಂತ ಹೇಳ್ತಾ ಇದ್ದೀನಿ? ನಮ್ಮ ಪೂಜ್ಯ ಸ್ವಾಮೀಜಿಯವರು ಈ ಹುಣ್ಣಿಮೆ ಯಾವ ರೀತಿ ನಡೆಸ್ತಾರೆ ಅಂದರೆ, ವೇದಿಕೆ ಮೇಲೆ ಎಷ್ಟು ಜನ ತಾವು ಬಂದು ನೋಡಿದಿರೋ ಇಲ್ಲೋ ಗೊತ್ತಿಲ್ಲ, ಬಹಳ ಅಚ್ಚುಕಟ್ಟಾಗಿ ಒಂದು ಫ್ರೇಮ್ವರ್ಕ್ ಒಳಗೆ ನಡೆಯುವಂಥ ಕಾರ್ಯಕ್ರಮ. ಎಲ್ಲ ಅತಿಥಿಗಳು ಉಪನ್ಯಾಸಕರಿಗೆ ಒಂದು ದೊಡ್ಡ ಗಡಿಯಾರ ಇಟ್ಟಿದ್ದಾರೆ.
ಟೈಮ್ ಕರೆಕ್ಟಾಗಿ ಮುಗಿಸ್ಬೇಕು ಅಂತ. ಮುಗಿಸ್ಲಿಲ್ಲ ಅಂದರೆ ಪೋಡಿಯಂ ಮೇಲೆ ಒಂದು ರೆಡ್ ಲೈಟ್ ಇಟ್ಟಿದ್ದಾರೆ, ಸಮಯ ಮೀರಿದ್ರೆ ಆ ಲೈಟ್ ಆನ್ ಆಗುತ್ತೆ. ಇಂಥ ಒಂದು ಹುಣ್ಣಿಮೆಯ ಸಮಾರಂಭವನ್ನ ಚೌಕಟ್ಟಿನಲ್ಲಿ ಮಾಡುವಂಥ ಸಂದರ್ಭ ಇದ್ದಾಗ ಸಮಾಜಕ್ಕೆ ಚೌಕಟ್ಟನ್ನು ಹಾಕಿಕೊಡುವುದು ನ್ಯಾಯಾಲಯ ಹಾಗೂ ನ್ಯಾಯಾಧೀಶರು. ನೋಡಿ, ಭಾರತ ದೇಶದ ಜನಸಂಖ್ಯೆ ನೂರ ನಲವತ್ತು ಕೋಟಿ ದಾಟಿದೀವಿ. ಎರಡು ಸಾವಿರದ ಇಪ್ಪತ್ತ್ಮೂರಿನ ಅಂಕಿ ಅಂಶಗಳ ಪ್ರಕಾರ ಭಾರತ ದೇಶದಲ್ಲಿ ಸರ್ವೋಚ್ಚ ನ್ಯಾಯಾಲಯದಿಂದ ಮುನ್ಸಿಫ್ ಕೋರ್ಟ್ವರೆಗೂ ಇರುವಂಥ ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು ಹತ್ತೊಂಬತ್ತು ಸಾವಿರಗಳು. ಈ ಅಂಕಿ ಅಂಶ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ, ಹಿರಿಯರಿದ್ದರೆ ನಾನು ಕರೆಕ್ಟ್ ಮಾಡ್ಕೊತೀನಿ. ನೂರ ನಲವತ್ತು ಕೋಟಿ ಇರುವಂಥ ಜನಸಂಖ್ಯೆ ಇರುವಂಥ ದೇಶಕ್ಕೆ ಹತ್ತೊಂಬತ್ತು ಸಾವಿರ ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು. ಅವರ ಒತ್ತಡ ಏನು ಅಂತ ತಾವು ತಿಳ್ಕೋಬೇಕು. ನಾನಿವತ್ತು ಮಾತಾಡ್ತಿರೋದು ವಕೀಲ್ನಾಗೆಲ್ಲ, ನಾ ಮಾತಾಡ್ತಿರೋದು ಜುಡಿಷಿಯರಿಗೆ ಸಂಬಂಧಪಟ್ಟಿರುವಂಥ ಒಬ್ಬ ವ್ಯಕ್ತಿಯಾಗಲ್ಲ, ನಾನು ಸಮಾಜದ ಒಬ್ಬ ನಾಗರಿಕನಾಗಿ ನಮ್ಮ ಕರ್ತವ್ಯಗಳೇನು ನ್ಯಾಯಾಲಯದ ಬಗ್ಗೆ, ನ್ಯಾಯಾಂಗದ ಬಗ್ಗೆ ಹಾಗೂ ನ್ಯಾಯಮೂರ್ತಿಗಳು, ನ್ಯಾಯಾಧೀಶರ ಮೇಲೆ ನಾವು ಯಾವ ರೀತಿ ನಡ್ಕೋಬೇಕು ಅಂತ. ಒಂದು ಸಮಾಜ ಕರೆಕ್ಟಾಗಿ ನಡ್ಕೊಂಡು ಹೋಗ್ಬೇಕು ಒಂದು ದಾರಿಯಲ್ಲಿ, ಒಂದು ಸಿದ್ಧಾಂತದ ಮೇಲೆ ಅಂದರೆ ಆ ಚೌಕಟ್ಟಿನ ಒಳಗಿದ್ರೆ ಮಾತ್ರ ಸಮಾಜ ಸಮಾಜ ಕರೆಯಲ್ಪಡುತ್ತೆ. ಆ ಚೌಕಟ್ಟು ಮೀರಿದ್ರೆ ಅದು ಸಮಾಜ ಆಗಿ ಉಳಿಯೋದಿಲ್ಲ. ಡಾಕ್ಟರ್ ಅಂಬೇಡ್ಕರ್ ಅವರು ಮಾತು ಹೇಳಿದರು, ಯಾವ ಸಮಾಜ ಅತ್ಯಂತ ದುರ್ಬಲನಿಗೆ ನ್ಯಾಯವನ್ನ ಒದಗಿಸುವಲ್ಲಿ ವಿಫಲ ಆಗುತ್ತೋ ಆ ಸಮಾಜ ಅವನತಿ ಖಂಡಿತವಾಗಿ ಹೊಂದುತ್ತೆ. ಅದನ್ನ ಮಾಡೋದಕ್ಕೆ ಏನ್ ಮಾಡ್ತಾ ಇದ್ದಾರೆ ನ್ಯಾಯಾಲಯ, ನ್ಯಾಯಾಧೀಶರು? ಸಮಾಜದವರು ಬರೀ ಜಗಳ ಆದ್ರೆ ಮಾತ್ರ ಕೋರ್ಟ್ಗೆ ಹೋಗ್ಬೇಕು ಅನ್ನುವಂಥ ಒಂದು ಸಿದ್ಧಾಂತದಲ್ಲಿದ್ದಾರೆ. ನಾವೆಲ್ಲ ತಿಳ್ಕೋಬೇಕು. ಎಂಬತ್ತೈದರ ಶಾಬಾನು ಕೇಸಿಂದ ಹಿಡಿದು ಎರಡು ಸಾವಿರದ ಹತ್ತೊಂಬತ್ತು ರಾಮ ಮಂದಿರ ಕೇಸ್ವರೆಗೂ ಎಷ್ಟು ಐತಿಹಾಸಿಕ ತೀರ್ಪುಗಳು ಬಂತು, ಆ ತೀರ್ಪಿನ ಮಹತ್ವ ಹೇಗಾಯಿತು, ಪರಿಣಾಮ ಹೇಗಾಯಿತು ಸಮಾಜದ ಮೇಲೆ ಅಂತ.
ಶಾಬಾನೋ ಕೇಸ್ನಲ್ಲಿ ತೊಂಬತ್ ಎಂಬತ್ತೈದರಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಜೀವಾಂಶ ಕೊಡುವಂಥ ಒಂದು ಕೇಸನ್ನ ಸರ್ವೋಚ್ಚ ನ್ಯಾಯಾಲಯ ಡಿಸೈಡ್ ಮಾಡಿದ್ಮೇಲೆ ಇವತ್ತು ಎಲ್ಲಿಗೆ ಬಂದು ನಿಂತಿದೆ ಅಂದ್ರೆ, ಆ ಸಮಾಜದ ಹೆಣ್ಣು ಮಕ್ಕಳು ಕೂಗು ಕೇಳಿ ಟ್ರಿಪಲ್ ತಲಾಖನ್ನ ಹೊಡೆದಾಕುವಂಥ ಸಿಚು ಸಿಚುವೇಶನ್ಗೆ ನಾವು ಬಂದಿದ್ದೀವಿ. ಅದರ ಟ್ರಿಗರಿಂಗ್ ಪಾಯಿಂಟ್ ಯಾವುದು ಅಂದರೆ ಹತ್ತೊಂಬತ್ತು ನೂರ ಎಂಬತ್ತೈದು ಶಾಬಾನು ಕೇಸು. ಅಲ್ಲಿಗೆ ನಿಲ್ತಾ ಇಲ್ಲ. ಎಂ ತೊಂಬತ್ತೆರಡರಲ್ಲಿ ಮಂಡಲ್ ಕಮಿಷನ್ ಕೇಸ್ ಆಯಿತು. ಸಮಾಜದಲ್ಲಿ ತುಳಿತಕ್ಕೆ ಒಳಗಾಗಿರುವಂಥ ಎಲ್ಲ ವರ್ಗಗಳಿಗೆ ಪೊಲಿಟಿಕಲ್ ಅಪಾಯಿಂಟ್ಮೆಂಟ್ಸಲ್ಲಿ, ಪೊಸಿಷನ್ ಆಫ್ ಅಥಾರಿಟಿಯಲ್ಲಿ ಅವ್ರಿಗೆ ರಿಸರ್ವೇಷನ್ ಕೊಡಬೇಕು, ಅವ್ರಿಗೂ ಕೆಳಮಟ್ಟದಿಂದ ಸಮಾನತೆಯ ಕಡೆಗೆ ಒಯ್ಯಬೇಕು. ತೊಂಬತ್ತೆರಡರಲ್ಲಾಯಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಂಗಳಮುಖಿಯರು ನೋಡಿ ಎಷ್ಟು ಎಷ್ಟು ಚೆನ್ನಾಗಿದೆ. ಯಾವ ಸೆಕ್ಷನ್ಗೆ ಅವರು ಟಿಕ್ ಹಾಕಬೇಕು, ಪುರುಷರ ಮಹಿಳೆಯರ? ಆ ಸಮಸ್ಯೆನೂ ಬಂತು. ಅಲ್ಲಿವರೆಗೂ ನಾವು ಅವ್ರನ್ನ ಯಾರನ್ನೂ ಮನುಷ್ಯರಾಗೆ ನೋಡ್ತಾ ಇರಲಿಲ್ಲ. ಎರಡು ಸಾವಿರದ ನಾಲ್ಕರಲ್ಲಿ ಥರ್ಡ್ ಕೆಟಗರಿ ಇತರರು, ಪುರುಷ ಮಹಿಳೆ ಹಾಗೂ ಇತರ, ಅದನ್ನು ಮಾಡಿ ಅವ್ರಿಗೂ ಕೂಡ Article twenty one right to life ಅಡಿಯಲ್ಲಿ ಅವ್ರನ್ನೂ ಎತ್ಕೊಂಬಂದು ಇಟ್ಟಿದ್ದಂಥ ಕೀರ್ತಿ ಆ ನ್ಯಾಯಾಲಯ ವ್ಯವಸ್ಥೆಗೆ ಸೇರಬೇಕು. ಈ ಥರ ರಾಮ ಮಂದಿರ ಅಂತರ ಐನೂರು ವರ್ಷಗಳ ವ್ಯಾಜ್ಯವನ್ನ ಒಂದು ಸಮಾಜ ಇನ್ನೊಂದು ಸಮಾಜ ಹೊಡೆದಾಡಿ ಇದು ಎಲ್ಲಿ ಅವನತಿಗೆ ಕಾರಣ ಆಗುತ್ತೋ ಅನ್ನುವಂಥದ್ದು ಕ್ಲಿಷ್ಟಕರವಾದ ವಿಷಯವನ್ನು ಕೂಡ ಎಷ್ಟು ಸಲೀಸಾಗಿ ಎರಡೂ ಸಮಾಜಕ್ಕೆ ಒಪ್ಕೊಳ್ಳುವಂಥ ತೀರ್ಪನ್ನು ಕೊಟ್ಟು ಇವತ್ತು ಅಯೋಧ್ಯೆಯಲ್ಲಿ ಭವ್ಯವಾದ ರಾಮ ಮಂದಿರ ನಿರ್ಮಾಣಗೊಂಡಿದೆ. ಇದು ಬಹುಶಃ ಯಾವುದೋ ರಾಜಕೀಯ ವ್ಯವಸ್ಥೆಯಲ್ಲಾಗಿದ್ರೆ ಆಗ್ತಾ ಇರಲಿಲ್ಲ. ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಬಂದಿದ್ದಕ್ಕೆ ನಮ್ಮ ಜನ ಕಣ್ಣು ಒತ್ಕೊಂಡು ಎರಡೂ ಧರ್ಮದವರು ಅದನ್ನು ಫಾಲೋ ಮಾಡಿ ಒಪ್ಕೊಂಡ್ರು. ಯಾಕೆ ಮಾಡ್ತಾರೆ? ನಮ್ಮ ಸಮಾಜನ ಕಟ್ಟುವಾಗ ಯಾವ ರೀತಿ ಕಟ್ಕೊಂಡಿದ್ದೀವಿ ಅಂದರೆ, ನ್ಯಾಯಾಲಯ ದೇವಾಲಯ ಇದ್ದಂಗೆ.
ಅಲ್ಲಿ ನ್ಯಾಯಾಧೀಶರು ನ್ಯಾಯ ದೇವತೆಗಳು. ಆ ರೀತಿ ನೋಡೋದ್ರಿಂದನೇ ನಮ್ಮ ಸಮಾಜ ಇವತ್ತಿಗುವರೆಗೂ ಆ ಚೌಕಟ್ಟಿನಲ್ಲಿ ಪಾಕಿಸ್ತಾನ ಆಗಿಲ್ಲ, ಭಾರತ ದೇಶ ಸುಂದರವಾಗಿ ಒಂದು ಪಥದಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಈಗ ನ್ಯಾಯಾಲಯ ಹಾಗೂ ನ್ಯಾಯಾಧೀಶರ ನಡುವೆ ನಮ್ಮ ಕರ್ತವ್ಯಗಳೇನು, ಸಮಾಜದ ಕರ್ತವ್ಯಗಳೇನು, ಇದು ಒಂದು ದೊಡ್ಡ ಲೇಖನವನ್ನೇ ಬರಿಬಹುದು. ನ್ಯಾಯಾಧೀಶರು ಬೇರೆ ಯಾರೂ ಅಲ್ಲ, ನಮ್ಮ ಸಮಾಜದಿಂದನೇ ಬಂದಂಥವ್ರು. ಅದನ್ನು ಮರಿಕೂಡ್ದು ನಾವು. ನ್ಯಾಯಾಲಯ ನ್ಯಾಯಾಧೀಶರ ವ್ಯಕ್ತಿ ಹಾಗೂ ವ್ಯಕ್ತಿತ್ವವನ್ನು ನೋಡೋದಲ್ಲ, ಆ ಪೀಠಕ್ಕೆ ಗೌರವವನ್ನು ನಾವು ಕೊಡಬೇಕು. ನಮ್ಮ ವ್ಯವಸ್ಥೆಯಲ್ಲಿ ನಮ್ಮ ಸಂವಿಧಾನ ಬರೆಯುವಾಗ ಮತ್ತೆ ಅಂಬೇಡ್ಕರ್ ಸಾಹೇಬರು ಒಂದು ಮಾತು ಹೇಳಿದ್ದಾರೆ, ನಾನು ಎಂಥ ಒಳ್ಳೆ, ನಾವೆಲ್ಲ ಸೇರಿ ಎಂಥ ಒಳ್ಳೆ ಸಂವಿಧಾನ ಬರೆದ್ರೂ ಕೂಡ ಅದನ್ನು ನಡೆಸ್ಕೊಂಡು ಹೋಗೋರು ಸರಿ ಇಲ್ಲ ಅಂದರೆ ಆ ಸಂವಿಧಾನ ವರ್ಕ್ ಆಗಕ್ಕೆ ಸಾಧ್ಯ ಇಲ್ಲ. ಅದೇ ಕೆಟ್ಟ ಸಂವಿಧಾನ ಕೊಟ್ಟರು ಕೂಡ ಅದನ್ನು ನಡೆಸ್ಕೊಂಡು ಹೋಗುವಂಥವ್ರು ಒಳ್ಳೆಯ ಮನುಷ್ಯರಿದ್ರೆ ದೇಶ ಸ್ಫೂರ್ತಿ ಕಡೆಗೆ, ಅಭಿವೃದ್ಧಿ ಪಥದ ಕಡೆಗೆ ಹೋಗುತ್ತೆ. ಆ ಸಂವಿಧಾನವನ್ನು ಇಲ್ಲಿವರೆಗೂ ರಕ್ಷಣೆ ಮಾಡಿಕೊಂಡು ನಮ್ಮ ಸಮಾಜವನ್ನ ಸರಿಯಾದ ಪಥದಲ್ಲಿ ತಗೊಂಡು ಹೋಗ್ತಾ ಇರೋ ಕೀರ್ತಿ ಇವತ್ತು ಸ್ಟೇಜ್ ಮೇಲೆ ಕೂತಿರುವಂಥ ಎಲ್ಲ ನ್ಯಾಯಮೂರ್ತಿಗಳು, ನ್ಯಾಯಾಧೀಶರಿಗೆ ಸಲ್ಲಿಸಬೇಕು. ಇಷ್ಟರ ಮೇಲೆ ನಾನು ಇನ್ನೂ ಜಾಸ್ತಿ ಮಾತಾಡಿದ್ರೆ ಲೈಟ್ ಆನ್ ಆಗುತ್ತೆ, ನಾನು ಅದಕ್ಕೆ ಅಪಚಾರ ಮಾಡ್ದಂಗೆ ಆಗುತ್ತೆ. ವಾಗ್ಮಿಗಳು, ಬುದ್ಧಿವಂತರು, ಜ್ಞಾನಿಗಳು ಇದ್ದಾಗ ನಾನು ನನ್ನ ಭಾಷಣಕ್ಕೆ ವಿರಾಮವನ್ನು ಕೊಟ್ಟು ಈ ಸ್ಟೇಜನ್ನು ಬಿಟ್ಕೊಡುವಂಥ ಟೈಮ್ ಬಂದಿದೆ ಅಂತ ನಾನು ಅನ್ಕೊಂತೀನಿ. ಈ ಆಯೋಜನೆ ಮಾಡಿದಂಥ ಎಲ್ಲ ಆಯೋಜಕರಿಗೆ, ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ಮತ್ತೊಂದು ನಮಸ್ಕಾರಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ. ನಮಸ್ಕಾರ.